ಭೀಮನ ಅಮಾವಾಸ್ಯೆ ಪ್ರಯುಕ್ತ ಮಾಡಬೇಕಾದಂಥ ಕರ್ತವ್ಯ, ಬೆಳಗ್ಗೆ ಬೇಗ ಸಜೇನ ಸ್ನಾನವನ್ನು ಮಾಡಿ ಅನಂತರ ಯಾವುದಾದರೂ ಇಷ್ಟ ಬಂದ ದೇವತೆಗಳಿಗೆ ತುಪ್ಪದ ದೀಪದಲ್ಲಿ ಅಕ್ಕಿ ಮತ್ತು ಒಂದು ದೀಪ, ಮಣ್ಣಿನ ದೀಪವನ್ನು ತೆಗೆದುಕೊಂಡು ದೀಪ ಹಚ್ಚಿ ಆ ದೇವರಿಗೆ ನಮಸ್ಕಾರ ಮಾಡಿ 12 ಪ್ರದಕ್ಷಿಣೆಯನ್ನು ಮಾಡಬೇಕು. ಮನೆಯಲ್ಲಿ ಹೆಂಗಸರು ತಮ್ಮ ಗಂಡಂದರಿಗೆ ಪಾದ ಪೂಜೆಯನ್ನು ಮಾಡಿ 100 ವರ್ಷ ಮುತ್ತೈದೆಯ ಸ್ಥಾನ ನಮಗೆ ದೊರಕಲೆಂದು ಆಶೀರ್ವಾದ ಮಾಡಿ ಎಂಬುದಾಗಿ ಈ ಭೀಮನ ಅಮಾವಾಸ್ಯೆ. ಭೀಮನಿಗೆ ದ್ರೌಪದಿಯು ದ್ವಾಪರ ಯುಗದಲ್ಲಿ ಮಾಡಿರುವಂತಹ ಪ್ರಯುಕ್ತವಾಗಿ ಇದಕ್ಕೆ ಭೀಮನ ಅಮಾವಾಸ್ಯೆ ಎಂದು ತಿಳಿಸಿರುತ್ತಾರೆ. ಈ ಪೂಜೆಯನ್ನು ಮಾಡಿದಲ್ಲಿ ಸರ್ವರಿಗೂ ಶುಭ, ಅನುಕೂಲ, ಆರೋಗ್ಯ, ಭಾಗ್ಯ, ಆನಂದ, ಐಶ್ವರ್ಯ ಎಲ್ಲವೂ ಆಗುತ್ತೆ ಎಂಬ ಮೂಲ ಕಾರಣ. ಪ್ರದಕ್ಷಿಣೆ ಆದ ನಂತರ ಮಂಗಳಾರತಿ ಮಾಡಿ ಅನಂತರ 12 ಪ್ರದಕ್ಷಿಣೆ ಆದ ನಂತರ ಆ ದಾರವನ್ನು ತೆಗೆದು ಬಲಗೈಗೆ ಕಂಕಣವಾಗಿ ಕಟ್ಟಿಕೊಳ್ಳತಕ್ಕದ್ದು.
ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ, ನಾದ ಪ್ರಿಯನೆ ವೇದಮಯನೆ ನಿನಗೆ ವಂದನೆ. ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ, ನಾದ ಪ್ರಿಯನೆ ವೇದಮಯನೆ ನಿನಗೆ ವಂದನೆ. ನಾದ ಬಿಂದು ಕಳಾತೀತ ಯೋಗಿ ವರ್ಯನೇ, ನಾದ ಬಿಂದು ಕಳಾತೀತ ಯೋಗಿ ವರ್ಯನೇ, ದೇವಸೇನೆ ವಲ್ಲಿಯೊಡನೆ ನಲಿವ ದೇವನೇ. ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ, ನಾದ ಪ್ರಿಯನೆ ವೇದಮಯನೆ ನಿನಗೆ ವಂದನೆ.
ಹಾಲು ಕೀರುಂಡು ಹೋಗೆ ನಾಗಮ್ಮ.